ತಂಗಿ, ಒಂಚೂರು ನೀರ್ ತೊಂಬರ್ವಾ.
ಹಾ ಅಣ್ಣ, ಹಿಡಿ ಅಣ್ಣ.
ನಿಶಾ, ಇವತ್ ನೀನ್ ನೋಡಾಕ್ ಬರ್ತಾರತ್ತ, ಜಲ್ದಿ ತಯಾರಾಗ.
ಹೌದಾ ಅಣ್ಣ, ನಂಗೇನು ಹೇಳೇ ಇಲ್ಲ.
ಅರ್ಜೆಂಟ್ ಒಳಗೆ ಏನು ಹೇಳಕ್ ಆಗ್ಲಿಲ್ವಾ, ಜಲ್ದಿ ರೆಡಿ ಆಗು.
ಆಯ್ತಳ, ನಾ ರೆಡಿ ಆಗ್ತಾನೆ.
ಜಲ್ದಿ ಆಗ್.
ಹಾ ರೀ, ಹಾ ಬರಾಕತ್ತೇವ್ರಿ, ಬರಾಕತ್ತೇವ್ರಿ. ಹಾ ತಯಾರಾಗೇನ್ರಿ, ನಾ ನಮ್ಮ ಹುಡುಗಿಟ್ ಹೇಳ್ತೀನ್ರಿ. ಹಾ ಹಾ ಆಯ್ತು, ಹಾ ಇಡ್ತೀನಿ. ಯಾ ರಮೇಶ, ಸ್ವಲ್ಪ ತಯಾರಾಗಪ್ಪ, ಅರ್ಜೆಂಟ್ ಫೋನ್ದಾಗ ಬಂದೈತಿ, ಹೆಂಗ್ ನೋಡಕ್ ಹೋಗುನು ನಿನಗ.
ಹಾವ. ಯಾರಿಗೆ? ನನಗ?
ಹ್ಞೂ ಹ್ಞೂ ಹಾ ಜರ ಕೈ ಕಾಲು ಮಾರಿ ತಕ್ಕೋ, ಸ್ವಲ್ಪ ಬ್ಯಾರೆ ಅಂಗಿ ಹಿಂಗಿ ಹಾಕೋಯಪ್ಪ.
ಹೌದಾ? ಆಯ್ತು, ತಯಾರಾಕಂತ. ಹಾಂ
ಹುಡುಗಿ ಚಂದ ಅದತ್ತು ನೋಡಾಕ, ಸಾಲಿನೂ ಕಲ್ತಾಳ.
ಹಾಂ ಹಾಂ,
ನೋಡು ನಿನಗೇನು ಸೂಟ್ ಆತಾಳೆ ನೋಡುನು, ಚಂದ ಅನ್ಸಿದ್ರ ಮಾಡ್ಕೊಂಡ್ ಬರುನತ್ತ.
ಆಯ್ತು.
ಎಣ್ಣಿ ಕುಂದ್ರ ಬೇಡ.
ಹಾಂ, ಆಯ್ತು. ಅವ್ವ, ಎಷ್ಟೊತ್ತಾಯ್ತು ನಾ ರೆಡಿಯಾಗಿ? ಜಲ್ದಿ ಬಾವ.
ಬಂದೆಪ್ಪ ಬಂದೆ, ರೆಡಿ ಆದ್ಯಾ? ಅದು ಏನ್ ಸ್ವಲ್ಪ ಹೂವ ತರ ಕೇಳಿದ್ಯಾ?
ಹೌದಾ?
ಹಾ ಅದಕ್ಕ ಸ್ವಲ್ಪ ಲೇಟ್. ಬಾ, ಹಾದಿ ಕಾಯ್ತಿರ್ತಾರ, ಬಾ ಹೋಗ್ಬರು.
ನಡಿ ಹೋಗೋಣ.
ಹಾ ರಮ್ಮ ಬಾ.
ಹ್ಞೂ.
ಬಾ ಅಪ್ಪ ಬಾ.
ಅಕ್ಕ ಬಳತ ತಿನ್ನ ಬಂದಿಲ್ಲ ಇವ್ರು, ಬಂದ್ರ ಏನ್ ಮಾಡಿದ್ರ? ಹಾ ಬಂದ್ರ, ಬರ್ರಿ ಬರ್ರಿ ಬರ್ರಿ, ಒಳಗ್ ಬರ್ರಿ.
ಹಾ ಬಾ. ಬರಗಾಲ ಹಾಕ್ಯಪ್ಪ.
ಕುಂದ್ರಿ.
ಅವ್ವ, ಇವರು ನಾನು ಸಣ್ಣ ಇದ್ದಾಗ ಕೂಡೆ ಸಾಲಿ ಕಲ್ತಿರ್ಬೇಕು.
ಹೌದಾ?
ನೆನಪದ ನೀವು?
ನನಗ್ ನೆನಪಿಲ್ಲಪ್ಪ, ನಿನಗ ಐತೆನ?
ಹಾಂ, ನನ್ ನೆನಪಾಯ್ತ.
ಅವ ಯಾಕ ಕೂನ ಹಿಡ್ದಂಗ ಕಾಣಿಸಿಲ್ಲ ನಿನಗ.
ಹೌದಾ?
ಹ್ಮ್.
ಮಾತಾಡ್ಸ್ಬೇಕು ಅನ್ಸುತ್ತ.
ಮಾತಾಡ್ಸ್ ನೋಡು.
ದೋಸ್ತ, ನಾ ಗೊತ್ತೇನು ನನಗೆ?
ಯಾರು ಪುನಃ ಸಿಗೋಲಾಗಿರಲ್ರಿ ನೀವು ನಮ್ಗೆ?
ನೀವು ಉಮೇಶ್ ಅಲ್ಲ?
ಹೌದು, ನನ್ನ ಹೆಸರು ನಿಮ್ಗೆ ಹೆಂಗ್ ಗೊತ್ತ್ರಿ?
ನಾನು ನೀನು ಒಂದೇ ಸಾಲಿ ಕಲ್ತೀವಲ್ಲೋ.
ಹಾ, ನೀ ರಮೇಶನ?
ಹಾ, ರಮೇಶ್ ನಾನು.
ಹಾ, ಕೂನ ತೋಲಾಗಿದ್ದಿ ಹೇಗೆ ಕೂನ.
ಏನಪ್ಪ, ಆರಾಮದಿಲ್ಲ?
ಆರಾಮ, ನೀ ಆರಾಮದಿಲ್ಲ?
ಹಾ, ನಾವು ಆರಾಮದೇಪ್ಪ.
ಹಾ.
ನೀವಿಬ್ರು ದೋಸ್ತರನೋಪ್ಪ?
ಹಾ.
ಹ್ಞೂ ರೀ.
ಅಯ್ಯ ಬೇಷ್ ಆಯ್ತ, ಅದನ್ನು ಒಂದ್ ರೀತಿ ಚಲೋನೇ ಆಯ್ತು.
ಹ್ಮ್.
ಗೊತ್ತಿದ್ದ ಹುಡುಗನ್ ತಂಗಿನೇ ಸಿಕ್ಕಳು, ಹೌದಿಲ್ಲ?
ಹಾ, ಹೌದು.
ಅಲ್ಲಿ ಇಲ್ಲಿ ಹುಡುಕ್ಯಾಡುಕಿನ ತಂಗಿನ ಕರೆಸ್ತೇನೆಪ್ಪ ಒಂಜರ.
ಹ್ಮ್.
ಹ್ಞೂ ರೀ, ಕರಿತೇವೆ.
ಹಾ.
ತಂಗಿ ನಿಶಾ.
ನೋಡ್ತಾ ಬರೋಬ್ಬರಿ ಐತಾ?
ಹಾವ.
ತಂಗಿ.
ಅಣ್ಣ.
ಬಾ.
ಅಣ್ಣ.
ಕುಂದ್ರವಿ, ಕುಂದ್ರ. ಹೆಸರೇನವ?
ನಿಶಾ ರೀ.
ನಿಮ್ ಪಪ್ಪನ ಹೆಸರ?
ರಂಗಪ್ಪ ರೀ.
ಮಮ್ಮಿ ಹೆಸರ?
ಲಕ್ಷ್ಮಿ ರೀ.
ಸಾಲಿ ಏಟಾಗೈತ್ವಾ ನಿಂದು?
10th ಮುಗ್ದೈತ್ರಿ.
10th ಮುಗ್ದೈತ್ಯಾ?
ಹಾಂ ರೀ.
ಅಮ್ಮ ನೋಡ್ತೆ. ಹ್ಮ್ ಹ್ಮ್. ನೀ ಏನ್ ಕೇಳ್ತೇನ್ ರಮೇಶ?
ಇಲ್ಲವ, ಎಲ್ಲ ನಿನ್ನೆ ಕೇಳಿಲ್ಲ.
ಇಲ್ಲ, ಮತ್ತೇನ ಅವ್ ಏನ ಹಿಂಗ್ ಬ್ಯಾರೆ ಹೋಗಿ ಒಳಗ್ ಹೋಗಿ ಏನ ಕೇಳ್ತಾರ.
ಹಂಗೇನು ಬೇಡ.
ಬೇಡ. ಪಸಂದ್ ಆದ್ಲ ಹುಡುಗಿ?
ಹಾವ.
ಚಂದದಾಳ ಇರ್ಲಂದ್ಯಾ?
ಹಾಂ,
ಸಾಲಿ ಹತ್ನತಿ ಆಗ್ಯದತ್ ನೋಡ್ ಮತ್ತ.
ಇಲ್ಲ, ನಡಿತೈತೆ, ಏನಾಗಲ್ಲ.
ದೋಸ್ತನ್ ತಂಗಿನೇ ಅದಾಳ ಮತ್ತ, ಇರ್ಲಿ ಅನ್ನೋನೇ ಅದಾಳ. ಆದ್ರೂ ಇರ್ಲಿ, ಹುಡುಗಿ ಚಂದ ಐತಿ.
ಹ್ಞೂ.
ನೋಡುನು, ಅವ್ರ ಅಣ್ಣನ ಕೂಡ ಮಾತಾಡ್ತೀನಿ, ಏನಂತಾರ ಕೇಳುನು.
ಹಾಂ.
ಹಾ, ಹೌದಿಲ್ಲ?
ಹ್ಞೂ. ಹಾಂ.
ಹೋಗುಣ ಈಗ ನಾವು ಬರೋಣಾಪ.
ಹ್ಞೂ.
ಹ್ಞೂ ರೀ, ಬರ್ರಿ.
ಹಾ, ಫೋನ್ ಹಚ್ಚಿ ಏನ್ ಅನ್ನೋದು ಹೇಳ್ತೇವ್.
ನಡೀತಾರ.
ಹ್ಞೂ ರೀ.
ಹಾ.
ಹ್ಞೂ ರೀ, ನಡ್ರಿ. ತಂಗಿ, ಹುಡುಗ ಹೆಂಗ ಅನ್ಸಿದ್ವ?
ಚಲೋ ತನ.
ಇಲ್ಲ, ನೀ ಹೆಂಗತ್ತಿ ಹಂಗ ಕೇಳ್ಬೇಕಲ್ಲ ನಿನ್ನ.
ಹಂಗೇನಿಲ್ಲ ಅಣ್ಣ, ನೀ ಹೆಂಗಂತಿ ಹಂಗ ಅಣ್ಣ.
ನಿನ್ ಮನ್ಸಿಗೆ ಬಂದ್ರ ಮಾತುಕತೆ ಮಾತಾಡ್ತಿದ್ದೆ.
ಇಲ್ಲ, ನಿಂಗೆ ಮನ್ಸಿಗೆ ಬಂದ್ರೆ ನಂಗೂ ಮನ್ಸಿಗೆ ಬಂದಂಗ ಅಣ್ಣ, ನೀ ಹೆಂಗೆ ಹೇಳ್ತಿ ಹಂಗ ಅಣ್ಣ.
ಆಯ್ತಾವ, ನಮ್ಮ ದೋಸ್ತನ ಅದಾನ.
ಹಾಂ.
ಹ್ಞೂ, ಮಾತಾಡ್ತೀನಿ ನಾನು.
ಆಯ್ತಣ್ಣ.
ಬಂದ್ರಪ್ಪ? ಹಾ, ಇಲ್ಲೇ ನಿಂದ್ರಿ, 5 ನಿಮಿಷ ನಿಂದ್ರಿ, ಒಳಗ್ ಕಾಲ್ ಹಾಕ್ಬೇಡ ಹಂಗೆ. ಬಲಗಾಲ್ಲೇ ಒದ್ದು ಒಳಗ್ ಬಾಯವ.
ಅವ್ವ,
ಏನಾಯ್ತಪ್ಪ?
ನಾನು ಸ್ವಲ್ಪ ಹೊರಗೆ ಕೆಲಸ ಐತಿ, ಹೋಗಿ ಬರ್ತೀನಿ.
ಆಯ್ತಾ, ಹೋಗ್ ಬಾ, ಲಘು ಬಾ.
ಹಾಂ
ಆ ಹುಡುಗಿ ಕಾಯ್ತದ ನಿನ್ ಸಂಬಂಧ.
ಹಾಂ, ಬರ್ತೀನಿ.
ಹಾ, ಹೋಗ್ ಬಾ, ಲಘು ಹೋಗ್ ಬಾ. ಯವ್ವ ಹೋಗ್, ಒಳಗ್ ಹೋಗಿ ಅವನ್ನೆಲ್ಲ ಬಿಚ್ಚಿಡು.
ಹಾ ರೀ ಅತ್ತಿ. ಹಾ ರೀ.
ಹೈರಾಣಾಗಿರಿ, ಒಂದ್ ಕಪ್ ಚಾ ಮಾಡ್ಕೊಂಡ್ ಬರ್ತೀನಿ ಕುಡಿಯಾಕ.
ಬ್ಯಾಡ್ರಿ ಅತ್ತಿ, ನಾ ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬಂದ್ ನಾನ ಮಾಡ್ತೀನಿ ನೋಡ್ರಿ.
ಇಲ್ಲವ್ವ, ನೀ ಬಾಳ ದನದಿರಿ ಈಗ. ಏನ ನೀ ಹೋಗ್, ನೀ ಹೋಗ್ ಶಾನೆ, ಹಂಗಲ್ಲ ಹೋಗ್.
ಇಲ್ಲ ಇಲ್ಲ. ಇಲ್ರಿ, ನಾ ಮಾಡ್ಕೊಂಡ್ ಬರ್ತೀನಿ ನೋಡ್ರಿ ಅತ್ತಿ.
ಹಾ, ಹೋಗ್ ಹೋಗ್.
ಹಾ ರೀ.
ಯವ್ವ, ಬಂಗಾರ ಅಂತ ಸೊಸಿ ಸಿಕ್ಕದಿವ್ವ ನನಗ, ಸಾಕು, ಇನ್ನೇನ್ ಬೇಕು? ಇರುದು ಒಂದ್ ಮಗ ನಂದು, ಎರಡು ಚಂದಾಗಿ ಮಾಡ್ಕೊಂಡ್ ಹೋದ್ರ ಸಾಕು, ತಗೊಂಡ್ ಏನ್ ಮಾಡೋದು ಹೋಲ್.
ನಿಶಾ,
ಹಾ ರೀ.
ಸ್ವಲ್ಪ ನಂದು ಅರ್ಜೆಂಟ್ ಆಫೀಸ್ ಕೆಲ್ಸದ ಮ್ಯಾಗ ಸ್ವಲ್ಪ ಜನ ಕೆಲ್ಸಕ್ಕೆ ಹೋಗ್ಬೇಕು. ಸ್ವಲ್ಪ ನನ್ನ ಬ್ಯಾಗ್ ರೆಡಿ ಮಾಡ್ತಾ.
ಹೌದ್ರಿ. ಆಯ್ತು, ಈಗ ಸದ್ದ ಹೋಗ್ಬೇಕ್ರಿ?
ಹಾಂ, ಸರಿ ಹೋಗ್ಬೇಕು.
ಒಂದೆರಡ್ ದಿನ ಬಿಟ್ಟು ಹೋಗ್ಬೇಕಿಲ್ರಿ?
ಇಲ್ಲ, ಸ್ವಲ್ಪ ಕೆಲಸ ಐತಿ, ಅದಕ್ಕೆ ಹೋಗಿ ಬರ್ತೀನಿ.
ಆಯ್ತ್ ಕುಂಡ್ರಿ, ಎಲ್ಲ ರೆಡಿ ಮಾಡ್ಕೊಂಬರ್ತೀನಿ ರೀ. ಎಲ್ಲಾ ಪ್ಯಾಕ್ ಮಾಡ್ಕೊಂಡ್ ಬಂದೀನಿ ನೋಡ್ರಿ.
ಎಲ್ಲ ಪ್ಯಾಕ್ ಮಾಡಿಲ್ಲ?
ಹಾ ರೀ.
ಅವ್ವ ಮನೆಗೆಲ್ಲ, ಅವ್ವ ನೀನೇ ಹೇಳ್ಬಿಡು.
ಹೇಳ ಹೋಗ್ಬೇಕಿಲ್ರಿ, ಬರ್ತಿದ್ರಿ ಅತ್ತಿಯವ್ರ ಎಲ್ಲ ಹೊರಗೆ ಹೋಗ್ಬೇಕು.
ಇಲ್ಲ, ಸ್ವಲ್ಪ ಅರ್ಜೆಂಟ್ ಹೋಗ್ಬೇಕು ನಾನು, ಒಂದಿಷ್ಟು ದಿನ ಬರೋಕ್ಕಾಗಲ್ಲ, ಒಂದಿಷ್ಟು ದಿನ ಬಿಟ್ಟು ಬರ್ತೀನಿ.
ಸ್ವಲ್ಪ ದಿನ ಬಿಟ್ಟು ಹೋಗ್ಬೇಕಿಲ್ರಿ?
ಇಲ್ಲ, ಕೆಲಸ ಮುಗಿಸ್ಕೊಂಡು ಬರ್ತೀನಿ ಮತ್ತೆ.
ಇಟ್ ಜಲ್ದಿನ ಹೋಗಬೇಕ್ರಿ?
ಅರ್ಜೆಂಟ್ ಕೆಲಸ ಬಂದಿತ್ತು, ಏನೂ ಮಾಡೋಕ್ಕಾಗಲ್ಲ, ಅದಕ್ಕೆ ಹೋಗ್ಬರ್ಲೇನು? ಲೇಟ್ ಆಗೈತೆ ಮತ್ತೆ.
ಏ ಯವ್ವ, ಬಿಸಿಲ ಏನ್ ಬಿಸಿಲು ಐತೆ ಯವ್ವ, ಇದ್ರ ಮಾರ್ಯಾ ಮಣ್ ಹಾಕ್ಲಿ, ಇದು ಬಿಸಿಲತ್ತಲ್ಲ ಇದಕ್ಕ. ಅವ್ವಾ ತಂಗಿ, ಏನವ್ವ ಇದು?
ಹಾ ರೀ ಅತ್ತಿ. ಬರ್ರಿ ಅತ್ತಿ, ಬಾಳಿಕೆ ತಿನ್ ಬರ್ರಿ.
ಅಲ್ಲವ್ವ, ಇದು ಏನ್ ವಿಚಿತ್ರ ಡ್ರೆಸ್ ಹೇಳು ನೋಡು.
ಕುಂಡ್ರಿ ಅತ್ತಿರಿ, ಬರ್ರಿ ಅತ್ತಿರಿ, ಕುಂಡ್ರಿ ಬರ್ರಿ ಇಲ್ಲಿ.
ಕೂತಿನ ನೀ, ನಾನು ಕುಂದ್ರಾಕ್ ಹೇಳಬೇಡ. ಏನವ್ವ ಇದು ಅವತಾರ ಏನ್ ನಿಂದು?
ಬಾಳಿಕೆ ತಿನ್ನತ್ತೀನ್ರಿ ಅತ್ತಿರಿ.
ನನ್ ಮಗ ಎಲ್ಲಿ ಹೋಗ್ಯಾನ? ಕಾಣಲಾಗ್ಯಾನ?
ಅತ್ತಿರಿ, ಅವ್ರ ಡ್ಯೂಟಿಗೆ ಯಾರೋ ಅವ್ರ ಸರ್ ಫೋನ್ ಹಚ್ಚಿದ್ರತ್ರಿ, ಹೋಗ್ಯಾರ್ರಿ ಅವ್ರ.
ನನಗ್ ಒಂದ್ ಮಾತ್ ಹೇಳಿಲ್ಲಲ್ಲ.
ನೀವ್ ಎಲ್ಲೇ ಹೋಗಿರಂತ ಅಲ್ರಿ, ಅದಕ್ಕ ನನ್ಗ ಹೇಳಿ ಹೋದ್ರಿ ಅವ್ರ.
ಈಗ ಅದು ಬಿಡು, ನನ್ ಮಗ ಹೋಗ್ಯಾನಲ್ಲ, ಬರ್ತಾನ. ಇವೆಲ್ಲಾ ನೀ ಹಾಕೋಬೇಡವ ನಮ್ಮ ಮನ್ಯಾಗ.
ಏನಂದ್ರಿ ಅತ್ತಿರಿ?
ಅಲ್ಲವ, ಇದು ಅವತಾರ ಏನ್ ನಿಂದ್ ಹೇಳ ನೋಡೋಣ. ಆ ನೋಡು, ನಾ ನಿನಗ ಹೇಳಾಕತ್ತೀನಿ, ಇವು ಡ್ರೆಸ್ ಪಾಸ ನಮ್ಮ ಮನ್ಯಾಗ ನಡೆಯಂಗಿಲ್ಲ.
ಏನ್ರಿ ಅತ್ತಿ? ಹಾ ರೀ. ಇವ್ರಿ
ಕಮ್ಮಗ ಸೀರೆ ಉಡು, ಇಲ್ಲ ಅಂದ್ರ ನೈಟಿ ಹಾಕು.
ಅತ್ತಿ, ನಂಗ ಸೀರಿ ನೈಟಿ ಉಟ್ಕೊಳಕ್ ಬರಂಗಿಲ್ರಿ. ನಾನು ಸಾಲಿ ಕಲ್ತಾಗಿದ್ ನಾ ಇರೋದನ್ನ ಹಿಂಗರಿ.
ಇರೋದ ಹಿಂಗ ಅಂತಿ, ಹೆಣ್ ನೋಡಾಕ್ ಬಂದಾಗ ಎಷ್ಟ್ ಚಂದ ಕೂತಿದ್ದೆಲ್ಲ ನೀ.
ಹೌದ್, ಯಾವಾಗ್ರಿ ಅತ್ತೇರಿ?
ಹಾ ರೀ, ಹೆಣ್ ನೋಡಾಕ್ ಬಂದಾಗ್ರಿ.
ಅವಾಗ ಸೀರೆ ಉಟ್ಕೊಂಡಿದ್ರಿ ನಮ್ಮಣ್ಣ, ಅದಕ್ಕ ಸೀರೆ ಉಟ್ಕೊಂಡ್ ರೆಡಿ ಆಗಿದ್ರಿ. ಅದು 20 ಮಂದಿ ಬಂದ್ ಉಡ್ಸ್ಯಾರ, ನಾ ಅದು ಉಟ್ಕೊಳಕ್ ಬರಂಗಿಲ್ರಿ.
ಈಗ ಅದ್ ಏನಾರ ಮಾಡು, ಇವೆಲ್ಲಾ ನಮಗ್ ನಡೆಯಂಗಿಲ್ಲ, ನಾ ಹೇಳಾಕತ್ತೀನಿ.
ಅಂದ್ರ ನೀವು ನನ್ ನೋಡಕ್ ಬಂದಿರಿ ಅಂತ ಚಂದನ್ ಸೀರೆ ಉಟ್ಕೊಂಡ್ ಬಂದಿದ್. ಈಗ ಯಾಕ ಮಗ ಇದ್ದಾಗ ಸೀರೆ ಉಟ್ಕೋದು, ಮಗ ಇಲ್ದಾಗ ನೈಟಿ ಹಾಕೊಂಡ್ ತಿರ್ಗಾಡ್ದು ಮಾಡ್ತಿರ್ಲ.
ನನ್ನ ಮಗನ ಮುಂದ್ ನಾ ಮರ್ಯಾದೆ ಕಳ್ಕೊಳಂಗಿಲ್ಲ ನಂದು.
ಊರ ಮಂದಿ ಮುಂದೆ ಎಲ್ಲಾ ಕಳ್ಕೊಂಡ್ ಬರ್ತೀರಿ, ಮಗನ್ ಮುಂದ್ ಕಳ್ಕೊಳಂಗಿಲ್ಲನ್ರಿ.
ಊರ್ ಮಂದಿ ಮುಂದ್ ಯಾಕ್ ಕಳ್ಕೊಳ್ಳಿನ?
ಮತ್ತ ನೈಟಿ ಹಾಕೊಂಡ್ ಹೊರಗ ಹೋಗಿದ್ರಲ್ರಿ.
ಎಲ್ಲಿ ಹೋಗಿನ ಹೊರಗೆ, ಎಲ್ಲಿ ಹೋಗಿನ?
ಮತ್ ಮೊದಲ ನೀವು ಸುದ್ದಿದ್ರ ಇನ್ನೊಬ್ರಿಗೆ ಹೇಳ್ತ ಬರ್ರಿ.
ಈಗ ಹಿಂಗೆ ವಾದ ಹಾಕಕ್ಕೇನ್ ಹೆಂಗ ನನಗ್ ನೀ?
ನಾ ಇರುದನ ಹಿಂಗರಿ ಅತ್ತೀರಿ.
ಹಾ,
ನನಗೇನು ಹೇಳಕ್ ಹೋಗ್ಬೇಡ್ರಿ. ನನಗ್ ಇಷ್ಟ ಬಂದಾಗ ನಾ ಇರೈಕ್ರಿ.
ನನ್ನ ಮಗನ್ ಕೂಡ ಮಾತಾಡ್ತೀನಿ.
ನನ್ನ ಗಂಡ ಕೇಳಿ ನೀವ್ಯಾರ ಕೇಳೋರ್ ನನ್ಗ?
ಹಾ, ನಿನ್ ಗಂಡ ಕೇಳಿಲಿಲ್ಲ, ನಾನು ನನ್ನ ಮಗನ್ ಕೂಡ ಮಾತಾಡ್ತೀನಿ, ನಿನ್ ಕೂಡ ಮಾತಾಡಂಗಿಲ್ಲ.
ಕೇಳಿಲ್. ಹಾ, ಮಾತಾಡ ಹೋಗ್ರಿ. ಅದು ಉಟ್ಕೋಬೇಡ, ಇದು ಉಟ್ಕೋಬೇಡ, ಅದ್ನ ಮಾಡ್ಬೇಡ, ಇದನ್ ಮಾಡ್ಬೇಡ. ಮದ್ವಿ ಸುಮ್ನ ಮೊನ್ನೆ ಹೇಳ್ಯಾನ ತಾಗೇನಿ ಎಂತ ಚಂದ ಗಂಡ ಅದಾನ ಇಕ್ಕಿ ನೋಡ್ ಅತ್ತಿ ತಾ ನೈಟಿ ಉಟ್ಕೊಂಡ್ ದಿಮಾಕ್ ಮಾಡ್ತಾ ಊರೆಲ್ಲ ಹರಿಗಡೆ ಬರ್ತಾಳ. ಮತ್ ನಮಗ್ ಹೇಳ್ತಾ ಅದು ನೈಟಿ ಉಟ್ಕೋ, ತನಗತೆ ಗೊಲ್ಲರ್ಗತೆ ಇರ್ಬೇಕ ಆಮೇಲೆ. ಬಾಳಿಕೆ ತಿನ್ನಸುಕೆ ಬಿಡಿಲ್ಲ ನೋಡ್ ನಮ್ಮ ಅತ್ತಿ ಎಟ್ರ ಬೆರಿಕಿದ. ಅಲ್ಲ ನೋಡಕ್ ಎಷ್ಟ್ ಸಮಾಧಾನ ಕಾಣ್ತಿಳ ಅವತ್ತು ನಮ್ಮ ಮನಿಗ್ ಬಂದಾಗ ನಾ ಎಲ್ಲಿ ಬಂಗಾರ ಅಂತ ಸಿಕ್ಕಾತ್ ನಾ ಆತನ ಯವ್ವ ಇಕ್ಕಿ ನಾಡಿ ಬೆರಿಕೆದ ಅತ್ತಿ ಸಾಕ್ ಸಾಕಾಗ್ ಹೋತ್. ನನ್ ಗಂಡ್ರ ಇನ್ನೊಂದ್ 2 ದಿನ ಈರಂದ್ರ ಅವನು ಹೋದ, ಬೋರ್ ಆಗತೈತಿ. ಅವ್ರ ಹಚ್ಚಿದ್ರಲ್ಲ ನೆನ್ಸು ಪುರ್ಸೊತ್ತಿಲ್ 100 ವರ್ಷ ಆಯಸ್ಸೈತ್ ನೋಡ. ಹಲೋ ರೀ.
ಹಲೋ ನಿಶಾ,
ಹಾ ರೀ.
ಏನು ಮಾಡಕತ್ತಿ?
ಏನಿಲ್ರಿ, ಕುಂತಿದ್ದಾರಿ ಸುಮ್.
ಭಾಳ ಮಿಸ್ ಮಾಡ್ಕೊಳಕತ್ತೀನಿ ನಿನ್ನ.
ಹಾ ರೀ.
ಏನಿಲ್ಲ, ಅವ್ವ ಬಂದಾಳ?
ಏನ್? ಹಾ ಬಂದಾರಿ ಅತ್ತಿಯರ, ಅಗಳ ಬಂದಾರ.
ಹೌದಾ, ಎಲ್ಲದಾರ?
ಹಾ ರೀ, ಒಳಗದಾರ್ರಿ.
ನಾ ಬಂದಿದ್ದ ಅವನ ಮುಂದೆ ಹೇಳಿ.
ಹೌದ್ರಿ, ಹೋದ್ರಿ ನೀವ?
ಹಾಂ, ಬಂದೇನಿ. ಮತ್ತು ಊಟ?
ಹಾ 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 ಮಾಡೀನ್ರಿ ಊಟ. ನಿಮ್ದ್ರಿ?
ಇನ್ನೂ ಮಾಡಿಲ್ಲ.
ಯಾಕ್ ಇನ್ನ ಮಾಡಿಲ್ರಿ?
ಅದು ಆಫೀಸ್ ಕೆಲಸ ಇದ್ವಲ್ಲ, ಅದ್ರ ಸಂಬಂಧ ಮಾಡಿಲ್ಲ.
ಊಟಾದು ಮಾಡ್ರಿ.
ಹಾಂ, ಮಾಡ್ತೀನಿ ಮಾಡ್ತೀನಿ.
ಹಾ ಆಯ್ತ. ಹಾ ರೀ, ಜಲ್ದಿ ಬರ್ರಿ ಮತ್ತ.
ಕೆಲಸ ಮುಗಿನ ಬರ್ತೀನಿ ತಗೋ.
ಹಾ ರೀ.
ಕೆಲಸ ಮುಗಿದು ಮಾಡ್ತೀನಿ, ಅಲ್ಲೇ ಇರ್ತೀನಿ ತಗೋ.
ಹಾ ಆಯ್ತು.
ಓಕೆ, ಬಾಯ್.
ಹಾ ರೀ, ಇಲ್ರಿ.
ಹಾಂ, ಇಡ.
ಯವ್ವ, ಇದಕ್ಕ ಎಂತ ತೊಗೊಂಬಂದ್ ಗಂಟ್ ಹಾಕಿದ್ನವ್ವ ನನ್ನ ಮಗನಿಗೆ. ಹಾ, ಎಲ್ಲಿ ಏನ್ ಸುದ್ದಿ, ಎಷ್ಟು ಚಂದ ಇದ್ದು ನೋಡು ತೊಗೊಂಬರಾಗ. ಹಾ, ಬರೋಣ ಎಷ್ಟ್ ಚಂದ ಅತ್ತೀರಿ, ಹಂಗ್ರಿ ಹಿಂಗ್ರಿ ಎಲ್ಲಾ ಮಾಡಿದಳು. ಈಗ ತೋರ್ಸಾಕತ್ ಬಿಟ್ಟಳಕ್ಕಿ ಆಕಿ ಅವಾಂತರ. ನನ್ನ ಮಗ ಒಂದು ಹೋಗಿ 15 ದಿನ ಮ್ಯಾಗಾಯ್ತು, ಎಲ್ಲೈತೋ ಏನ್ ಸುದ್ದಿ, ಉಂಡೋದು ತಿಂದೋದು ಏನ್ ಮಾಡಿತು, ಒಂದ್ ಈಟ್ ಫೋನ್ ಕೊಡಂಗಿಲ್ಲ ನೋಡಕ್ಕಿ. ಹಾ, ಮಾಡ್ತೀನಿ ಈಕಿನ ಬರೋಬ್ಬರಿ. ಎಲ್ಲಿ ಹೋತಾನ ನನ್ನ ಮಗ, ಬಂದೇ ಬರ್ಬೇಕವ ನನ್ನ ಬಲಿ. ಇವತ್ತಿಲ್ಲ ನಾಳೆ ನನ್ನ ಮನಿಗ್ ಬಂದೇ ಬರ್ತಾನ. ನನ್ನ ಮಗನ ಕೂಡ ಮಾತಾಡ್ತೀನಿ, ಈಕಿನ ಕೂಡ ಏನು ಮಾತಾಡಂಗಿಲ್ಲ ನಾ. ನೋಡಿ ಹೆಂಗ ಮಕ್ಕೊಂದಾಳ ಈಕಿ, ಐಶ್ ಆರಾಮ್ ಮಕ್ಕೊಂದಾಳ. ಈಕಿನ ಮಾಡ್ತೀನಿ ಈಕಿನ.
ಬ್ಯಾನ್ ಏನ್ ಅದಕ್ಕಿಗಿ ಮಕ್ಕೊಳಕಿನೇ ಇಲ್ಲ. ಮತ್ತ ಅತ್ತೆ ಅನ್ನೋದು ಕಿಮ್ಮತ್ತಿಲ್ಲ, ಏನೂ ಇಲ್ಲ. ಒಂದ್ ದಿನ ನನ್ನ ಮಗನಿಗೆ ಒಂದ್ ಫೋನ್ ಹಚ್ಚಿ ಕೊಡ್ಲಿಲ್ಲ. ಅಟ್ಟ ಮೊಬೈಲ್ ಹಂತೇಲಿ ಇಟ್ಕೊಂಡ್ ಬಿಟ್ಟಾಳ ನೋಡು. ಬೇಸ್ನಂಗ್ ಮಾಡ್ತೀನಿ ಈಕೀಗಿ. ಏಯ್ ಹೇಳ ಹೇಳ,
ಎದಕ್ ಮಾತಾಡ್ತೀನಿ, ಸ್ವಲ್ಪ ಮಕ್ಕಳ ಹತ್ರ ಬಿಡು.
ನನಗ ಚಾ ಮಾಡ್ಕೊಂಬ ಹೋಗು.
ವಟ ವಟ ಮಾಡ್ಕೋತೀನಿ ಇರು, ಒಂದ್ 5 ನಿಮಿಷ ಮಕ್ಕೊಂಡ್ ನೀ.
ನೀ ಮಾಡ್ಕೊ ಅಂದಿಲ್ಲ ನಿನಗ, ನನಗ್ ಮಾಡ್ಕೊಂಡ್ ಬಾ ಅಂದಿನಿ.
5 ನಿಮಿಷ ಇರು, ವಟ ವಟ ಹತ್ಬೇಡ ನಂಗ.
ಈಗ ನನಗ್ ಚಾ ಬೇಕು.
5 ನಿಮಿಷ ಇರು, ಮಾಡ್ಕೊಂಡ್ ಬರ್ತೇನಿ.
5 ನಿಮಿಷ ನನಗ್ ತಡ್ಕೊಳ್ಳೋದ್ ಆಗಂಗಿಲ್ಲ.
ಏನ್ ನಿನ್ ಕಿರ್ಕಿರಿ? ಆ
ಚಾ ಬೇಕ್ ನನಗ, ಸೀದಾ ಹೋಗಿ ಅದ್ ಚಾ ಮಾಡ್ಕೊಂಬಾ.
ಏನ್ ಚಾ ಮಾಡ್ಕೊ, ನನ್ ಕೈಯಾಗ ಆಳ್ ಮಾಡ್ಕೊಂಡ್ ಬರುದಿಲ್ಲ ನೋಡ.
ಇಲ್ಲಿ ನಾಟಕ ಮಾಡೋದಿಲ್ಲ ನೀ.
ಏನ್ ನಾಟಕ ಮಾಡುದಿಲ್ಲ?
ಹಾ, ಹಚ್ಚಿ ಗತ್ತ.
ಹಾ, ಹಚ್ಚಿನ್ ಗತ್.
ಹಾ, ಎದ್ದ ಹೋಗ್ ಸೀದಾ. ನಾಯಿ ಮಾರ್ಯಾಕಿನ
ಏ ನಾಯ್ಕಿ ಅನ್ನಕ್ ಹೋಗ್ಬೇಡ, ಹೇಗ ಆತ್ ನೋಡ, ನೆಟ್ಟಗ ಮಾತಾಡ.
ಏನದಿ ಮತ್ತ? ನಾ ತಂದ ನಾಯಿ ಅದೀನಿ.
ನೀನು ಒಂದ್ ಮನಿಗ್ ಬಂದ ನಾಯಿ ಅಂತ ನೆನಪಿಟ್ಕೋ.
ನಿನ್ನಂಗ ಮಾಡಿಲ್ಲ ಯವ್ವ ನಾ.
ಅದಕ್ಕ
ಹಾ, ನಿನ್ನಂಗ ಮಾಡಿಲ್ಲ ನಾ. ಅತ್ತೆ ಅಂದ್ರ ಹೆಂಗ ಕಿಮ್ಮತ್ ಕೊಡ್ತಿದ್ಯೋ ಗೊತ್ತದನ?
ನಾನ ಕೊಡ್ತೀನಿಲ್ಲ ಮತ್.
ಅಯ್ಯ ಬಾರಿ ಕೊಟ್ಟಿ ಅಯ್ಯವ್ವ ನೀ. ಕೊಟ್ಟಿದ್ ನೋಡಿಲ್ಲ ಎನ್ನ?
ನೀ ಹೆಂಗಿರ್ತಿ ನಾನ್ ನಿನ್ ಜೊತೆ ಹಂಗ ಇರ್ತೀನಿ.
ಎಷ್ಟ್ ಚಂದ ಕಾಲ್ ಮ್ಯಾಗ ಕಾಲ್ ಹಾಕೊಂಡ್ ಮಕ್ಕೋತಿದಿ ಅತ್ತಿ ಮುಂದ.
ನನ್ ಸೋಫಾ ನನ್ ಇಷ್ಟ, ನಾ ಹೆಂಗ್ ಮಕ್ಕೋತ ಅದನ್ನ ಕೇಳಾತೀನಿ.
ಯವ್ವ ಹೌದವ್ವ, ಕಂಡಪಟ್ಟಿ ತಗೊಂಬಂದ್ ಹೆಸರಾಗ್ಬಿಟ್ಟಿ ನೋಡ್ ನೀ ಇಲ್ಲಿ.
ಹೌದ್ ಮತ್ತ ನೀ ತಂದ್ ಹೆಸರಾಗಿದೆ.
ಹಾ, ಅದೇ ಗಂಡನ ಬಲ ನನ್ನ ಪಟ್ಟನ ಬುಟ್ಟಾಗ ಹಾಕೊಂಡ್ ಕೂತ್ ಬಿಟ್ಟಿ.
ಬುಟ್ಟೆ ನೆಟ್ಗ ಮಾತಾಡ, ನನ್ ಗಂಡನ ಬಗ್ಗೆ ನನ್ ಬಗ್ಗೆ ಏನು ಮಾತಾಡಕ್ ಹೋಗ್ಬೇಡ್ರಿ ನೀವು.
ನಿನ್ನ ಗಂಡ ಅವಕಿನ ಮೊದಲ್ ನನ್ನ ಮಗ ಅದನವ, ನಾ ಮಾತಾಡಕಿನಿ.
ಮಗನ ಬಗ್ಗೆ ಇಟ್ಟು ಮಾತಾಡ್ತೀನಿ.
ಹಾ, ನನ್ನ ಮಗ ದುನಿಯಾದ ಬಾರಿ ಇದ್ದ.
ಈಗೇನಾಗೈತ್ ಬಾರಿ
ಹಾ, ನೀ ಅದಿಯಲ್ಲ, ಯಾ ಕಾಲಿಲೆ ಬಂದ್ ಯಾರಿಗ್ ಗೊತ್ತ ನೀ?
ನೀ ಯಾವ ಕಾಲಲ್ಲೇ ಬಂದ್ರಿ ಅದ ಕೇಳೀನಿ ನಾನು.
ಹಾ, ಬರೋ ಹೊತ್ತಿಗೆ ಚರಿಗೆ ಡಬ್ ಹೊಡ್ದಿಯ ನೀ. ಹಾ, ಬಂದಾಳಿ ಇದಿ ಇದಿ ಬಂದಂಗ ಆಗ್ಬಿಟ್ಟಿನಿ.
ಅವಾಗ ನೀವ್ ಇದೀಗ ಅನ್ನಕ್ ಹೋಗ್ಬೇಡ್ರಿ ನೋಡ್ರಿ, ಈಗ
ನಾ ಅನ್ನಕಿ ನೋಡಿ, ನಾ 100 ಸಲ ಅಂತಿನ್ನ, ಇದಿ ಮಾರ್ಯಾಕಿನ ಅಂತೀನಿ.
ಎದಕ್ ಕೇಳತ್ತೀನಿ. ಏ ಹಂಗ್ಯಾನಂತ
ಹಾ, ಕರೆಸ್ತೀನಿ ನಿಮ್ಮ ಅಣ್ಣನ.
ನಮ್ಮ ಅಣ್ಣನ ಕಳ್ಸಿ, ನಮ್ಮ ಅಣ್ಣನ ವಿಷಯಕ್ಕೆ ಹೋಗ್ಬೇಡ, ನನ್ ಬಗ್ಗೆ ಅಷ್ಟೇ ಮಾತಾಡ.
ಹಾ, ನಿಮ್ಮ ಅಣ್ಣ ಬರ್ಲಿ, ನಿಮ್ಮ ಅಣ್ಣ ಕೇಳಿ ಮಾಡ್ಯಾವ ನಾವು.
ಏನ್ ಮಾಡ್ತಿ ನಮ್ಮ ಅಣ್ಣಗ? ಏನ್ ಕೇಳಿ ಮಾಡೀರಿ?
ಹಾ, ಬರ್ಲಿ ನಿಮ್ಮ ಅಣ್ಣ. ಈಗ ಸೀದಾ ಎದ್ದು ಹೋಗಿ ಚಾ ಮಾಡ್ಕೊಂಬಾ, ನಾಟಕ ಮಾಡುದು ಇಲ್ಲಿ ಇಲ್ಲಿ.
ಬಂದಾಗಳು ಸಮ ಕಿರಿಕಿರಿ ಮಾಡಕ್ ಹೋಗ್ಬೇಡ್ರಿ.
ಹಾ,
ನಮ್ಮ ಅಣ್ಣಗ್ ಹೇಳ್ತನಕ್ ಹೋಗ್ಬೇಡ್ರಿ.
ನಡಿ, ಎಲ್ಲಾ ನೋಡಿನ್ ನಿಂದು ಗತ್ತ. ಎಟ್ಟತನ ಅದು ಚಾ ಮಾಡೋದು ತಗೊಂಬಾ. ಒಂದ್ ಕಪ್ ಚಾ ತರ್ಲಾಕ ಒಂದ್ ತಾಸ್ ಹೊಕ್ಕಾಳ.
ಆಯ್ತ್ ಬಂದೆ. ತಗೋರಿ ಚಾ.
ಯಾಕ ನಮ್ಮ ಮನ್ಯಾಗ ಸ್ಟೀಲಿನ್ ಕಪ್ ಇಲ್ಲ ಏನ್?
ಮತ್ತಾರ ತೊಳಿಬೇಕು? ಅವಟ್ ನಾವ್ ತೊಳಿಬೇಕಲ್ರಿ.
ಅವು ನಾಜುಕ್ ನಾರಿ.
ನೀವ್ ಬಾಳ ಮಾತಾಡ್ತೀರಿ. ಚಾ ಕುಡಿದ್ರಿ ಚಾ ಮಕ್ಕಗೂ ಹಚ್ಚ ನೋಡ್ರಿ ಅಂದ್ರ.
ಇದ್ರಾಗ ಚಾ ನಾ ಕುಡಿಯಂಗಿಲ್ಲ. ಸೀದಾ ನನಗ್ ಕಪ್ನ್ಯಾಗ ಹಾಕೊಂಬ.
ಕುಡಿತೀರಿ ಕುಡಿ, ಕುಡ್ಲಿಕ್ಕ ಬಿಡ್ರಿ, ನಾ ಕುಡಿತೇನೆ.
ಇಟ್ಟು ಸೊಕ್ಕಿಗ್ ಬಂದಿಯಾ ನೀ?
ಅಲ್ರಿ, ಚಾ ಕಪ್ ತೊಳೆಯವ್ರ ಯಾರ ಅದನ್ನ? ನೀ ತೊಳಿತಿ ಏ ನಿಮ್ ಮನೆಯವ್ರು ಬಂದ್ ತೊಳಿತಾರಿ?
ಹ್ಮ್ ಹ್ಮ್ ನಿನಗ್ ತಂದಿನಿ ಅದಕ್ಕಿಲ್ಲಿ.
ನನಗೇನ್ ಬಾಣತಿ ಕಸ ಹುಡ್ಗ ತಂದಿದ್ ಮಾಡ್ತೇನೆ.
ಆ ಇಲ್ಲ, ಮಾರಾಣಿ ಹಂಗ್ ಕುಂದ್ರಿಸಿ ಊದಿನ ಕಡ್ಡಿ ಬೆಳಗಿಸ್ತೀನಿ ನಿನಗ.
ನೀವು ಊದಿನ ಕಡೆ ನಾ ದೀಪ ಹಚ್ಚಿ ಇಡ್ತೀನಿ ನೋಡ್ರಿ ಕಡೆ.
ಹಾ, ಹಚ್ಚಿ ಅಲ್ಲಿ ಯವ್ವ, ಎಷ್ಟ್ ಚಂದ ದೀಪ ಹಚ್ಚಿ. ದೇವ್ರ ಜಗಲಿ ಮುಂದೆ ನೀರ್ ಹಾಕೋಲ್ ಗತಿ ಇಲ್ಲ ಅಲ್ಲಿ.
ನೀ ಹಾಕಂದ್ರ ಹಾಕ್, ಹಾಕಂದ್ರ ಹಾಕಂದಿದ್ದೇನ.
ಹಾ, ಹೇಳ್ಬೇಕೇನ್ ನಿನಗ ಹಾಕದ ಎಲ್ಲಾ ಹೆಂಗ್ ತಿಳಿತದಲ್ಲ ನಿನಗ.
ನನಗೇನ್ ಗೊತ್ತಿಲ್ಲ, ನಾ ಸಣ್ಣಕ್ಕಿದ್ದೀನಿ ಇನ್ನ.
ಅಯ್ಯ, ಸಣ್ಣಕಿ ಹಾಲ್ಗಿಲ್ ಕುಡಿತೀಯ ನೋಡಿನಾ?
ವಾ, ಏನ್ ಚೀರ್ತೀರಪ್ಪ ನೀವು?
ಸಣ್ಣಕ್ಕೆತ ಎದೋ ನನ್ ಮುಂದಿಂದು.
ನೀ ಎದ್ದೋಗ.
ಚಾ ತಂದಾಳಿ ಇಲ್ಲಿ ಚಾ.
ನಮ್ಮ ಅವ್ವ ಅಪ್ಪ ಕೊಟ್ಟು ತಾತ ಮೇಲೆ ನೀ ಯಾಕೆ ಕೂತೀರಿ? ತಳಗಿಡ್ರಿ.
ಎಷ್ಟ್ ಹೆಸರಾಗ್ಯಲ್ಲ ತಗೊಂಬಂದು.
ಹಾ, ಪ್ರತಿಯೊಂದು ಎಲ್ಲಾ ಬೇಕಾ.
ಹಾ, ಬಂದಳು ಇಲ್ಲಿ ಮಾತಾಡಾಕ.
ಏನ್ ಹರಿದಿಕ್ಕಿದ್ರೆ ಏನ್ ಮಾಡ್ತೈತೆ ಮುದುಕಿದು. ಒಂದ್ ಕಾಲ್ ಹೊರಗ ಒಂದ್ ಕಾಲ್ ಒಳಗೈತಿ, ಇನ್ನ ತಿರ್ಗಾಡಕ.
ಅಯ್ಯ ಇಲ್ಲ ಯವ್ವ. ಓ, ಯಾರ್ದೈತ ಅದು ಮೊದಲು ವಿಚಾರ ಮಾಡು.
ನಿಂದ ನಂದಲ್ಲ, ನಿಂದ.
ಕಾಲ್ ಹೊರಗ ಒಳಗ ಯಾರ್ದೈತ ಅದು ವಿಚಾರ ಮಾಡು.
ಇವ ನಿಮ್ ಮುಂದ್ ಕೂತು ನೋಡ.
ಹೊಯ್ಕೋಬೇಡ ಹೋಗು. ನೀ ಹೊಯ್ಕೋ ಅಂದಿಲ್ಲ ಇಲ್ಲಿ ಬಂದು. ಹೋಗ ಹೋಗ ಹೊಯ್ಕೋತ ಬಂದಳು ಇಲ್ಲಿ.
ಅಲ್ಲ, ನಾ ಹೊಯ್ಕೋ ಬಡ್ಕೊಳಕ್ ಹೋಗ್ಬೇಡ ನೀ. ನಿಂಗ್ ಏನ
ಏನದ ನಿಂದು? ಆ ಅತ್ತಿಗೆ ಹೊಡಿತೀನಿ?
ನೀ ಯಾಕ್ ತಗತ್ತೀಯ? ಹೊಯ್ಕೋ ಬಡ್ಕೋ.
ಅವ್ವಾ, ಅತ್ತಿಗೆ ಹಂಗ ಹೊಡಿತಾಳ ನೋಡಿ ಒಯ್ಕಿ.
ನಡಿ ಹೊರಗ್, ಮನಿ ಬಿಟ್ಟು ಹೊರಗ್ ನಡಿ. ನಿಂದ ಮನ್ಯಾಗ ರೆಡಿ.
ಅವ್ವ,
ಅತ್ತಿ ಐತಿ, ಅದು ಬಾಳ ಸಿಗ್ಗಣ ಬಾಳ ಮಾಡತ್ತೀನಿ ನಿನ್ ಅಂತೂರ್ನು.
ನನಗೆ ತುಗುಸ್ತಿ?
ಏ
ಯವ್ವ, ನಾ ಎಂತಕಿನ್ ಗಂಟ್ ಹಾಕೊಂಡೆ ಯವ್ವ. ಇದು ಎಲ್ಲಿದ್ ಬತ್ ಇದಿ ಮಾರಿದು? ನನ್ನ ಮಗನು ಓಡ್ಸ್ಯಾಳ, ನನ್ನ ಓಡಿಸ್ತೀಯನ ನೀ?
ಏ, ನಮ್ಮ ಮನಿ ಮುಂದ ಹೊಯ್ಕೋಬೇಡ. ಏನ ಎಳಿಲ್ಲ ಎಳಿಲ್ಲ.
ಇದು ನನ್ನ ಮನಿ ಐತಲೇ, ನೀ ಎಲ್ಲಿದ್ ಬಂದಿ?
ಏ, ನಿನ್ ಮನಿ ಇದ್ರ ಹೆಂಗಿಲ್ಲ ಕಲಿ ಮೊದಲ. ಅದು ಇದು ಮಾತಾಡುದು ಸ್ವಲ್ಪ ನಾಚಿಕೆ ಮಾನ ಮರತೈತೇನ?
ನಿನಗ್ ನಾಚಿಕೆ ಐತೆನಾ? ಅತ್ತಿ ಹೊರಗ್ ಹಾಕು. ನನ್ನ ಮಗ ಬರ್ಲಿ, ನೀನು ಮಾಡಿಸ್ತೀನಿ. ಅವ್ವ.